ಪ್ರಪಂಚದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಸರ್ಕಾರದ ಆದೇಶದ ಮೇರೆಗೆ ಹಮ್ಮಿಕೊಂಡಿದ್ದು, ಈ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ರವಿ ಸರ್ ಅವರು ಹಾಗೂ ಪ್ರಾದೇಶಿಕ ವಲಯ ಅರಣ್ಯ ಅಧಿಕಾರಿ ಮಹೇಶ್ ಕೆ ಸರ್ ಅವರು ಮತ್ತು ಸಾಮಾಜಿಕ ಅರಣ್ಯ ವಲಯಾಧಿಕಾರಿಗಳು ರವಿ ಕೀರ್ತಿ ಸರ್ ಅವರು, ಮುದಿಮಡುಗು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನರೇಂದ್ರ ಬಾಬುರವರು ಹಾಗೂ ಸಿಬ್ಬಂದಿ ವರ್ಗದವರು, ಈ ಭಾಗದ ವೈದ್ಯಾಧಿಕಾರಿಗಳು ಡಾಕ್ಟರ್ ರೆಡ್ಡಪ್ಪರವರು, ಸಿಬ್ಬಂದಿ ವರ್ಗದವರು ಹಾಗೂ ಸರ್ಕಾರಿ ಶಾಲೆಗಳ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು, ಎಲ್ಲ ವಿದ್ಯಾರ್ಥಿಗಳು ಶಾಲೆಯ ಆವರಣದಲ್ಲಿ ಸಸಿಗಳ ನೆಡುವ ಕಾರ್ಯಕ್ರಮ ಹಾಗೂ ಆಸ್ಪತ್ರೆಯ ಆವರಣದಲ್ಲಿ ಸಸಿಗಳ ನೆಡುವ ಕಾರ್ಯಕ್ರಮ, ವಿವಿಧ ಸರ್ಕಾರಿ ಕಚೇರಿಗಳ ಆವರಣದಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ರಮ ಹಾಗೂ ವಿಶೇಷವಾಗಿ ಕಲ್ಲೂರು ಸಸಿಗಳ ಕ್ಷೇತ್ರ ಹಾಗೂ ರೋಣೂರು ಸಸಿಗಳ ಕ್ಷೇತ್ರ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಸುಮಾರು 25 ಗ್ರಾಮ ಪಂಚಾಯಿತಿಗಳ ಪಿಡಿಒರವರ ಅಧಿಕಾರಿಗಳ ಕಚೇರಿಗಳಿಗೆ ಸಸಿಗಳನ್ನು ನೀಡಿರುವುದು ಜಿಲ್ಲಾ ಪಂಚಾಯಿತಿ ಕಚೇರಿ ಆದೇಶದ ಮೇರೆಗೆ ಎಲ್ಲರಿಗೂ ಉಚಿತವಾಗಿ ಸುಮಾರು 1287 ಸಸಿಗಳು ನೀಡಿದ್ದಾರೆ. ಈ ದಿನ ಎಲ್ಲರ ವಿಶ್ವಾಸ ಪಡೆದು ಬಹಳ ವಿಜೃಂಭಣೆಯಿಂದ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಸಹಭಾಗಿಯಾಗಿ ಆವರಣದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಹಣಾಧಿಕಾರಿಗಳು ರವಿ ಸರ್ ಅವರು ಮಾತನಾಡಿ, ಈ ದಿನ ಇಡೀ ಪ್ರಪಂಚದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಪರಿಸರವನ್ನು ಸಂರಕ್ಷಣೆ ಮಾಡುವುದು ಮತ್ತು ಪರಿಸರದ ಬಗ್ಗೆ ಜಾಗೃತಿ ತಿಳಿಸುವ ಬಗ್ಗೆ ಕಾರ್ಯಕ್ರಮ ಜಿಲ್ಲಾ ಪಂಚಾಯಿತಿ ನಿರ್ದೇಶನದ ಮೇರೆಗೆ ಎಲ್ಲ ಗ್ರಾಮ ಪಂಚಾಯಿತಿ ಆವರಣದಲ್ಲಿ, ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ, ವಿವಿಧ ಕಚೇರಿಗಳ ಆವರಣದಲ್ಲಿ, ಹಾಸ್ಟೆಲ್ ಆವರಣದಲ್ಲಿ ಅರಣ್ಯ ಇಲಾಖೆಯ ಸಹಯೋಗದೊಂದಿಗೆ ಅಧಿಕಾರಿಗಳ ಉಚಿತ ಸಸಿಗಳ ನೆಟ್ಟು ಸಹಕರಿಸಿದರು. ಮೊದಲಿಗೆ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ವಿಶ್ವ ಪರಿಸರ ದಿನಾಚರಣೆ ಮಾಡಿದ್ದು, ಈ ದಿನ ಮುದಿಮಡುಗು ಪಂಚಾಯಿತಿ ಸಂಬಂಧಪಟ್ಟ ಎಲ್ಲ ಸರ್ಕಾರಿ ಶಾಲೆಯ ಆವರಣ, ಪ್ರಾಥಮಿಕ ವೈದ್ಯಾಧಿಕಾರಿಗಳ ಆವರಣ, ವಿವಿಧ ಸರ್ಕಾರಿ ಕಚೇರಿಗಳ ಆವರಣದಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಎಲ್ಲ ಪಂಚಾಯಿತಿ ಪಿಡಿಒರವರು, ಅರಣ್ಯ ಇಲಾಖೆ ಕಚೇರಿ ಅಧಿಕಾರಿಗಳು ಭೇಟಿ ಮಾಡಿ ಸಸಿಗಳನ್ನು ನೀಡಿದ್ದಾರೆ. ಎಲ್ಲರ ಸಹಕಾರದಿಂದ ಯಶಸ್ಸು ಮಾಡಿದರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳು ರೆಡ್ಡಪ್ಪರವರು ಮಾತನಾಡಿ, ಈ ದಿನ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮದಲ್ಲಿ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳು ರವಿ ಸರ್ ಅವರ ಸಿಬ್ಬಂದಿ ಮೂಲಕ ಕಾರ್ಯರೂಪಕ್ಕೆ ತಂದು ಪರಿಸರದ ಬಗ್ಗೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾದೇಶಿಕ ವಲಯ ಅರಣ್ಯಾಧಿಕಾರಿಗಳು ಹಾಗೂ ಸಾಮಾಜಿಕ ವಲಯ ಅರಣ್ಯಾಧಿಕಾರಿಗಳು ಕೆಲವೊಂದು ಸಲಹೆಗಳನ್ನು ನೀಡಿದರು.
ಸರ್ಕಾರದ ಆದೇಶದ ಮೇರೆಗೆ ಹಾಗೂ ಜಿಲ್ಲಾ ಪಂಚಾಯಿತಿರವರ ಸಹಭಾಗಿತ್ವದೊಂದಿಗೆ ತಾಲೂಕು ವ್ಯಾಪ್ತಿ ಎಲ್ಲ ಗ್ರಾಮ ಪಂಚಾಯಿತಿಗಳು ಹಾಗೂ ಸರ್ಕಾರಿ ಶಾಲಾ ಆವರಣಗಳು ಸಸಿಗಳನ್ನು ನೆಡುವ ಬಗ್ಗೆ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಸಸಿಗಳನ್ನು ನೆಡುವ ಬಗ್ಗೆ, ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿ ಸಸಿಗಳನ್ನು ನೆಡುವ ಬಗ್ಗೆ ಹಾಗೂ ವಿವಿಧ ಕಚೇರಿಗಳ ಆವರಣದಲ್ಲಿ ಸಸಿಗಳನ್ನು ನೆಡುವ ಬಗ್ಗೆ ಎಲ್ಲ ರೀತಿಯ ಸಹಕಾರ ನೀಡಿದ್ದಾರೆ. ಈ ದಿನ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ತಾಲೂಕು ಸಮಸ್ತ ಅಧಿಕಾರಿ ವರ್ಗದವರಿಗೆ ಹಾಗೂ ತಾಲೂಕು ಜನತೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮಹೇಶ್ ಕೆ ಸರ್ ಅವರು ಮತ್ತು ರವಿ ಕೀರ್ತಿ ಸರ್ ಅವರು ಹಾಗೂ ಸಿಬ್ಬಂದಿ ವರ್ಗದವರ ಸಮ್ಮುಖದಲ್ಲಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಅವರಲ್ಲಿ ನಾವು ಕೇಳ್ಕೊಂಡಿದ್ದೇವೆ.
ಸರ್, ತಮ್ಮಲ್ಲಿ ಇನ್ನೊಂದು ಮಾತು ಸರ್. ತಮ್ಮ ಒಂದು ಅಧಿಕಾರ ಅವಧಿ ಈ ಒಂದು ನೇತೃತ್ವದಲ್ಲಿ ಈ ದಿನ ಈ ಒಂದು ತಾಲೂಕು ವ್ಯಾಪ್ತಿಗೆ ಬರುವ ಎಲ್ಲ ಪಂಚಾಯತಿಗಳಲ್ಲೂ ಈ ದಿನ ಒಂದು ಪರಿಸರ ಇದೊಂದು ಆಚರಣೆ ಮಾಡಿ ಯಶಸ್ಸು ಮಾಡಿದೆ ಸರ್.
ಹೌದು, ಎಲ್ಲ 25 ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲೂ ಕೂಡ ನಾವು ಮೊದಲೇ ನಿರ್ದೇಶನ ಕೊಟ್ಟಿದ್ವಿ. ನಿಮ್ಮ ಸ್ವಚ್ಛ ವಾಹಿನಿ ವಾಹನದ ಮೂಲಕ ಸಂಬಂಧಪಟ್ಟಂತ ಫಾರ್ಮ್ಗೆ ಹೋಗಿ, ನರ್ಸರಿಗೆ ಹೋಗಿ ನೀವು ಅರಣ್ಯ ಇಲಾಖೆಯವರ ಹತ್ರ ಗಿಡಗಳನ್ನ ನೀವು ಅವ್ರ ಹತ್ರ ಸಂಗ್ರಹಿಸಿ, ನಾವು ಯಾವ್ಯಾವ ಒಂದು ಪ್ರದೇಶಗಳಿಗೆ ನೀವು ಅದನ್ನು ವಿತರಿಸಬೇಕು ಅಂತ ಹೇಳಿದೀವಿ, ಅಲ್ಲೆಲ್ಲ ವಿತರಿಸಬೇಕು ಅಂತ ನಾವು ಅವ್ರಿಗೆ ಮುಂದೆ ಮುನ್ಸೂಚನೆ ಕೊಟ್ಟಿದ್ವಿ. ಆ ಸೂಚನೆಯನ್ನ ಅನುಸರಿಸಿ ಅವರೆಲ್ಲರೂ ಕೂಡ ನಮ್ಮ ಸೂಚನೆಯ ಅನುಸಾರ ಕೆಲಸ ಮಾಡಿದ್ದಾರೆ ಮತ್ತು ಎಲ್ಲ ಕಡೆ ಗಿಡಗಳನ್ನ ತಲುಪಿಸಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನನಗಂತೂ ಬಹಳ ಸಂತೋಷ ಆಗ್ತದೆ.
Thank you sir. ಮಾತಾಡಿ ಸರ್.
ನಮ್ಮ ಶ್ರೀನಿವಾಸಪುರ ತಾಲೂಕ ಮುದಿಮಡುಗು ಪಂಚಾಯಿತಿ ಯರ್ಲಂಪಲ್ಲಿ ವಿಲೇಜ್ದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಮ್ಮ EO ಸಾಹೇಬರು,
ನಮ್ಮೆಲ್ಲ ಸಿಬ್ಬಂದಿ
ನಮ್ಮ ಎಲ್ಲ ಸಿಬ್ಬಂದಿ ಮತ್ತು ಪಂಚಾಯತಿ ಸಿಬ್ಬಂದಿ ಎಲ್ಲರೂ ಬಂದಿದ್ದರು. ಬಂದು ಇಲ್ಲಿ
ಗಿಡ ನೆಡೋ.
ಗಿಡ చెట్లు పెట్టి పరిశుభ్రతను ಬಗ್ಗೆ చర్చిసి ಮತ್ತೆ పరిసరాలు ఎట్లా ఉండాలి, ఏమి ఉండాలి అని చెప్పి డిస్కస్ చేసి తర్వాత ప్లాంట్స్ను పెట్టి ఈ ప్రోగ్రామ్ను సక్సెస్ చేశారు.
ఈ దినము ఈ కార్యక్రమం గవర్నమెంట్ ఒక ఆదేశ ప్రకారంగా మీ హాస్పిటల్లో ముందర చెట్టు పూడ్చి నీళ్ళు వేసి ఈ దీన్ని పెంపు చేసి ఈ పరిసరం ಯಾವ ರೀತಿ అనేసి ఒక జనాలకి ఒక సందర్శన ఇస్తారు.
ఈ చెట్ల వల్ల ఏంటి ఏమి, ఎక్కడ, ఎట్లా, దీనివల్ల ఏం బెనిఫిట్ ఏమి అని చెప్పి CEO సాహెబ్రు ఈ పరిసరాల గురించి శుభ్రంగా పెట్టుకోవాలి. అదేవిధంగా హెల్త్కి సంబంధించిన విషయాలు మా డిస్కస్ చేసి మళ్ళీ ఈ చెట్ల వల్ల ఏమి పెట్టడం వల్ల ఏం బెనిఫిట్, దాని సంరక్షణ బాధ్యతల గురించి చెప్పి సమాచారాన్ని తెలియజేశారు.
మీ పేరు చెప్పండి డాక్టర్.
ನನ್ನ ಹೆಸರು ಡಾಕ್ಟರ್ రెడ్డప్ప.
ಓಕೆ.
ಎಲ್ರಿಗೂ ನಮಸ್ಕಾರ. ನಾನು ತಾಲೂಕು ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇವತ್ತು ಪ್ರಪಂಚದಾದ್ಯಂತ ವಿಶ್ವ ಪರಿಸರ ದಿನ ಅನ್ನೋ ಹೆಸರಿನಲ್ಲಿ ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಮತ್ತು ಪರಿಸರದ ಬಗ್ಗೆ ಜಾಗೃತಿಯನ್ನು ಉಂಟು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ವ್ಯಾಪಕವಾಗಿ ನಡೀತಾ ಇದ್ದಾವೆ. ಅದೇ ನಿಟ್ಟಿನಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ನ ನಿರ್ದೇಶನದ ಮೇರೆಗೆ ಶ್ರೀನಿವಾಸಪುರ ತಾಲೂಕಲ್ಲೂ ಸಹಿತ ನಾವು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ತಿಗಳು, ಆಸ್ಪತ್ರೆಗಳು ಮತ್ತು ಗ್ರಾಮ ಪಂಚಾಯತಿ ಆವರಣ, ಹಾಸ್ಟೆಲ್ ಆವರಣಗಳು ಮತ್ತು ರಸ್ತೆ ಬದಿನಲ್ಲಿ ಇರ್ತಕ್ಕಂಥ ಜಾಗ, ಇಲ್ಲೆಲ್ಲ ನಾವು ಅರಣ್ಯ ಇಲಾಖೆಯವರ ಒಂದು ಸಹಯೋಗದೊಂದಿಗೆ ಅವರಿಂದ ಸಸಿಗಳನ್ನು ಪಡೆದು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನಾವು ಅದನ್ನು ಸರಬರಾಜು ಮಾಡಿ ನಮ್ಮ ಗ್ರಾಮ ಪಂಚಾಯತಿಗಳ ಮೂಲಕ ಎಲ್ಲ ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ, ಹಾಸ್ಟೆಲ್ಗಳಿಗೆ ಆ ಸಸಿಗಳನ್ನು ವಿತರಣೆ ಮಾಡಿ ಇವತ್ತು ಒಂದು ವಿಶಿಷ್ಟವಾದ ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ವಿಶ್ವ ಪರಿಸರ ದಿನಾಚರಣೆಯಲ್ಲಿ ನಾನು ಮುದಿಮಡುಗು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಗಿಡ ನೆಡೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ನನಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ. ಈ ಒಂದು ವಿಶ್ವ ಪರಿಸರ ದಿನಾಚರಣೆಯನ್ನ ಯಶಸ್ವಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಮನಸ್ಸಿಟ್ಟು ಆಚರಣೆ ಮಾಡಿದಂಥ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಅಧಿಕಾರಿ ವೃಂದದವರಿಗೂ ಹಾಗೂ ನನ್ನೆಲ್ಲ ಗ್ರಾಮ ಪಂಚಾಯತಿಯ PDO ಹಾಗೂ ಸಿಬ್ಬಂದಿ ವರ್ಗದವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಸರ್, ತಮ್ಮ ಒಂದು ಮಾತು ಸರ್. ಸರ್ಕಾರದ ಆದೇಶದ ಪ್ರಕಾರ ಈ ದಿನ
ವಿಶ್ವ ಪರಿಸರ ದಿನ.
ವಿಶ್ವ ಪರಿಸರ ಒಂದು ಪ್ರಯುಕ್ತ ಈ ಒಂದು ಮುದಿಮಡುಗು ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಒಂದು ಸರ್ಕಾರಿ ಶಾಲೆ, ಆಸ್ಪತ್ರೆ ಎಷ್ಟು ಗಿಡಗಳನ್ನು ನೆಟ್ಟು ಈ ಒಂದು ಪರಿಸರಕ್ಕೆ ಒಂದು ಇದು ಮಾಡಿದೆ ಸರ್?
ನಾವು ಆಸ್ಪತ್ರೆಯ ಒಂದು ಆವರಣದಲ್ಲಿ 10ರಿಂದ 15 ಗಿಡಗಳನ್ನ ನೆಟ್ಟು ನಾವು ಅಲ್ಲಿ ಏನು ಆ ಜಾಗ ಇದೆ ಅದಕ್ಕೆ ಸೀಮಿತವಾಗಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆ ಸರ್ಕಾರಿ ಶಾಲೆಯಲ್ಲೂ ಕೂಡ 5 ಗಿಡಗಳನ್ನ ನೆಟ್ಟು ಅವುಗಳನ್ನ ಪೋಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ.
ಮೇಡಮ್ ಮೇಡಮ್ ಒಳ್ಳೆ ಆಸ್ತಿ ಮಾಡಿದ್ದಾರೆ ಅಂತ ಇಷ್ಟಪಡ್ತಾರ? ಅವ್ರು ಸರ್ವೀಸಿಂಗ್ ಚೆನ್ನಾಗಿದೆ. ಅದು ಕಷ್ಟ ಇರುತ್ತೆ ಅಲ್ಲ, ಸರ್ವಿಸ್ ಚೆನ್ನಾಗಿಲ್ಲ ಇಷ್ಟಪಡೋದು. ಬಂದವರಿಗೆ ಸ್ವಲ್ಪ ನಗು ಮುಖದಲ್ಲಿ ಮಾತಾಡಿಸಿ ಖುಷಿ ಖುಷಿಯಾಗಿ. ನಿಮ್ಮದು ಕಷ್ಟಗಳು ಏನೇ ಇರಲಿ, ಅದನ್ನು ಮನೇಲಿ ಬಿಟ್ಟು ಬಂದು ಖುಷಿ ಖುಷಿಯಾಗಿ, ಏನೂ ಕಷ್ಟ ಇಲ್ಲ ಅನ್ನೋ ಥರನೇ ಇರಿ. ನಾವೆಲ್ಲರೂ ಅಷ್ಟೇ, ನಾವೆಲ್ಲ ಸಾಮಾನ್ಯವಾಗಿ ನಾವೆಲ್ಲ ಹಂಗೆ ಇರೋದು. ನಮ್ಮದೇನೋ ವೈಯಕ್ತಿಕವಾದ ಬೇಸರ ಕಷ್ಟ ನೋವುಗಳಿರೋದು. ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ನಾವು ಖುಷಿ ಖುಷಿಯಾಗಿ ಏನೂ ಇಲ್ಲ ನಮಗೆ ಕಷ್ಟ ಅನ್ನೋ ಥರ ಇದ್ದರೆ ಬಂದವ್ರ ಕಷ್ಟ ಪರಿಹರಿಸೋಕ್ಕೆ ಈಸಿ ಆಗುತ್ತೆ. ನಾವೇ ಕಷ್ಟದಲ್ಲಿ ಅಂತ ಅವ್ರಿಗೆ ಕಾಣಿಸಿದ್ರೆ ಯಪ್ಪ ಎಷ್ಟೇ ಕಷ್ಟದಲ್ಲಿದೆ ಅಂತಾರಪ್ಪ ಅನ್ಕೊಂತಾರೆ.
ಮಧ್ಯದಲ್ಲಿ ತಗೊಳಕ್ ಆಗದೆ ಇದ್ದಾಗ ನೀವು ಡಾಕ್ಟರ್ ಗಮನಕ್ಕೆ ತರಬೇಕು. ಮತ್ತೆ ಸಮಸ್ಯೆ ಜಾಸ್ತಿ ಆದ್ಮೇಲೆ ನಮಗೆ ಅದೆಲ್ಲ ಮೀಡಿಯಾದೆಲ್ಲ ಟಿವಿಲೆಲ್ಲ ZP ಕಡೆಯಿಂದನೇ ಬರೋವರೆಗೆ ಕಾಯಬಾರ್ದು. ನೀವೇನಾರು ಇದ್ದರೆ ನಿಮ್ಮ ಗ್ರಾಮ ಪಂಚಾಯತಿ ವರ್ಕ್ ಅವರು ನಿಮ್ಮ ಕಡೆ ಹೇಳ್ಕೊಡ್ತಾರೆ. ನಿಮ್ಮ ಹಂತದಲ್ಲೇ ಬಗೆಹರಿಸ್ಕೊಳ್ಳೋದು ಒಟ್ಟಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಆಗಬಾರ್ದು. ಜನ ಕುಡಿಯೋ ನೀರಿಗೆ ಸಮಸ್ಯೆ ಇದೆ ಅಂತ ಹೇಳ್ಬಾರ್ದು. ಮತ್ತೆ ಈಗ ಮಳೆ ಬೀಳ್ತಾ ಇದೆ ಒಂಚೂರು, ನಿಮ್ಮ ಜಾನುವಾರುಗಳ ನೀರಿನ ಸಮಸ್ಯೆ ಏನಿಲ್ಲ, ನೀರಿನ ಸಮಸ್ಯೆ ಏನಿಲ್ಲ. ಆಯ್ತು, ನೀರು ಸ್ವಲ್ಪ ಪೋಲ್ ಮಾಡಬೇಡಿ ಅಂತ ಹೇಳ್ರಿ. ಸ್ವಲ್ಪ ಟ್ಯಾಪ್ಗಳೆಲ್ಲ ಹಾಕ್ಬಿಡಕ್ಕೆ ವೇಸ್ಟ್ ಮಾಡ್ತಾರೆ ಅವರು. ಬಳಸುವಾಗ ಬಳಸಿ, ಮತ್ತೆ ನಿಮ್ಗೆ ಏನು ಇಂಗ್ಲೀಷ್ ಬರುತ್ತೆ. ಜಲ್ ಜೀವನ್ ಮಿಷನ್ ಆಫೀಸರ್ ಸ್ವಲ್ಪ ಗಮನ ಹರಿಸ್ಬೇಕು ನೀವು. ಜಲ್ ಜೀವನ್ ವರ್ಕ್ ಬಿಟ್ಟು ನೀವು ಅಲ್ಲ, ನೀವು ಯಾರು ವಾಟರ್ ಮನ್ಸ್ಗಳು ಜಲ್ ಜೀವನ್ ಕೆಲಸ ಮಾಡ್ತಿರ್ತಾರಲ್ಲ, ಸ್ವಲ್ಪ ನೀವು ಅವ್ರಿಗೆ ನಿಲ್ಸಿ. ಯಾಕಂದ್ರೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಊರು, ಗೊತ್ತಾಯ್ತಲ್ಲ, ಕನೆಕ್ಷನ್ಸು ಅವೆಲ್ಲ ಚೆನ್ನಾಗಿ ಗೊತ್ತಿರ್ತವೆ, ಅವ್ರಿಗೆ ಗೊತ್ತಿರಲ್ಲ. ಅವ್ರಿಗೆ ಸ್ವಲ್ಪ ನಿಲ್ಲಿಸಿ ಅವ್ರಿಗೆ ಮಾಡಿಸ್ಬೇಕು. ಯಾವುದೇ ರೀತಿ ಸಮಸ್ಯೆ ಆಗದೆ ನಿಲ್ಲಿಸಿ, ಅದು ನಿಮ್ಮ ಜವಾಬ್ದಾರಿ ಹೌದಲ್ಲ. ಯಾಕಂದ್ರೆ ನಾಳೆ ದಿನ ನೀವೇ ಅದನ್ನು ನಿರ್ವಹಿಸೋದು. ಅವ್ರು ಮಾಡಿ ಕೆಲಸ ಎಲ್ಲ ಮಾಡಿದ್ಮೇಲೆ ಹ್ಯಾಂಡ್ ಓವರ್ ಮಾಡಿ ಹೊರಟೋಗ್ತಾರೆ, ನಿರ್ವಹಿಸೋದು ನೀವೇ. ಹಂಗಾಗಿ ನೀವು ಒಂಚೂರು ಕೊನೆವರೆಗೂ ಅವ್ರ ವರ್ಕೆಲ್ಲ ಮುಗಿದು ಅವರು ಲೀಕೇಜ್ ಟೆಸ್ಟ್ ಎಲ್ಲ ಮಾಡ್ತಾರೆ, ಟೆಸ್ಟ್ ಎಲ್ಲ ಮಾಡಿ ಟೈಮಲ್ಲಿ ಮಾಡಿ ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿ ಅವ್ರು ಹೋಗ್ತಾರೆ. ಅಲ್ಲಿವರೆಗೂ ನೀವು ಅವ್ರ ಸ್ವಲ್ಪ ಗಮನ ಹರಿಸಿ. ಅದಾದ್ಮೇಲೆ ನೀವೇ ಅದನ್ನು ಮೇಂಟೈನ್ ಮಾಡಬೇಕಾಗ್ತದೆ. ಅವ್ರು ಆ ಸಮಸ್ಯೆ ಬರ್ತೀವಿ ಈ ಸಮಸ್ಯೆ ಬರ್ತೀವಿ ಅಂತ ಮತ್ತೆ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ, ಅದು ನಾವೇ ಸರಿ ಮಾಡಬೇಕಾಗ್ತದೆ. ಆಗ್ಬೋದಲ್ಲ?